ನೋಡಿ ವೀಕ್ಷಕರೇ, ಕಾಳು ಪಲ್ಯ ಯಾವ ಥರ ಬಂದಿದೆ ಅಂತೇಳಿ ನೋಡಿ. ರೊಟ್ಟಿಗೆ ಚಪಾತಿಗೆ ಒಂದು ಅಂತ ಒಂದು ಕಾಳು ಪಲ್ಯ ತುಂಬ ಚೆನ್ನಾಗಿದೆ ಇವತ್ತು. ನೋಡಿ, ಮಾಡ್ಕೊಂಡು ನೀವು ಒಂದ್ಸರಿ ನೋಡಿ ನಮಗೆ ಕಮೆಂಟ್ ಮಾಡಿ ಹೇಳಿ. ನೋಡಿ, ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇಲ್ಲಿ ಎಣ್ಣೆ ಹಾಕಿದ್ದೀನಿ ಸ್ವಲ್ಪ. ನಾನು ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀನಿ ಇಲ್ಲಿ. ಇವಾಗ ಚೂರು ಸಾಸಿವೆ ಸೇರ್ಸ್ಕೊಳೋಣ. ಎಣ್ಣೆ ಒಂಚೂರು ಬಿಸಿಯಾಗಿದೆ, ಒಂಚೂರು ಸಾಸಿವೆ ಸೇರಿಸ್ಕೊತೀನಿ ಇಲ್ಲಿ. ನೋಡಿ, ಚೂರು ಸಾಸಿವೆ ಸಿಡಿದ್ಮೇಲೆ ನಾನಿಲ್ಲಿ ಈರುಳ್ಳಿ ಹಾಕ್ಕೊತೀನಿ. ನೋಡಿ, ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ನಾನು ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೆ, ಅದು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಒಂದು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಕರ್ಬೇವಿನ ಸೊಪ್ಪನ್ನು ಸೇರಿಸಿ ನಿಮಗೆ ತೋರಿಸ್ತೀನಿ. ನಿಮಗೆ ಈಸಿಯಾಗಿ ಮಾಡ್ಕೊಳ್ಳೋ, ದಿಢೀರಂತ ಮಾಡ್ಕೊಳ್ಳೋ ಅಂಥ ಒಂದು ಪಲ್ಯನೇ. ರೊಟ್ಟಿಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇವಾಗ ಯಾವ ಥರ ರೊಟ್ಟಿಗೆ ಬೇಕಾದ್ರೆ ಏನು ಬೇಕಾದ್ರೂ ಮಾಡ್ಕೊಬೋದು. ಆ ಪಲ್ಯಗಳು ಆಗಲಿ, ತಗ ಒಂದು ಇದಾಗಲಿ, ಕಾಳುಗಳ ಪಲ್ಯಗಳಾಗಲಿ, ಹೆಸರು ಕಾಳು ಮೊಳಕೆ ಕಟ್ಟಿದ್ದಾಗಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಬೆಳಗ್ಗೆ ತಿಂಡಿಗೆ. ಮತ್ತು ಹೆಲ್ತಿ ಫುಡ್ಡು ಅಂತಲೇ ಹೇಳ್ಬೋದು ಇದು ಕಾಳುಗಳು. ನೋಡಿ, ಈಗ ಸಾಸಿವೆ ಸಿಡಿತಾ ಇದೆ. ಈ ಟೈಮಲ್ಲಿ ನಾನು ಈರುಳ್ಳಿ ಸೇರಿಸ್ಕೊತೀನಿ. ನೋಡಿ ನೋಡಿ ಸೇ ಈರುಳ್ಳಿ ಸೇರಿಸ್ಕೊತೀನಿ ಈಗ. ಈರುಳ್ಳಿ ಒಂಚೂರು ಫ್ರೈ ಆಗ್ತಿದ್ದೆ ಆಗಲಿ ವೀಕ್ಷಕರೇ, ಅದು ಸ್ವಲ್ಪ ಬೇಯ್ಕೊಂಡು ಇಲ್ಲ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಸೇರಿಸ್ತೀನಿ ಒಂದು ಕಡ್ಡಿ ನಾನು. ಮತ್ತು ಅದು ಮಸಾಲೆಗೆ ಇದೊಂಚೂರು ಕಾಳನ್ನು ಒಗ್ಗರಣೆ ಮಾಡಿಟ್ಟು ಮಸಾಲೆಗೆ ಏನೇನು ಬೇಕು ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಜಾಸ್ತಿ ಏನು ಕೆಂಪಗಾಗೋದೇನು ಬೇಡ, ಒಂದು ಸ್ವಲ್ಪ ಇದು ಈ ಟ್ರಾನ್ಸ್ಪರೆಂಟ್ ಕಲರ್ ಬಂದರೆ ಸಾಕು. ನೋಡಿ, ಈಗ ಒಂಚೂರು ಇನ್ನೊಂದು ನಿಮಿಷ ನಾವು ಒಂಚೂರು ಇದು ಮಾಡ್ಕೊಳೋಣಂತೆ. ನೋಡಿ ವೀಕ್ಷಕರೇ, ಈಗ ಆಗಿದೆ ಇದು. ಇದಕ್ಕೆ ನಾನು ಒಂಚೂರು ಕಾಳು ಸೇರಿಸ್ಕೊತೀನಿ. ನೋಡಿ, ಎಲ್ಲ ನೆನೆಸಿರೋಂಥ ಕಾಳು ನಿಮಗೆ ಎಷ್ಟು ಬೇಕೋ ಕ್ವಾಂಟಿಟಿ ನೋಡಿಕೊಂಡು ನೀವು ಸೇರಿಸ್ಕೊಬೋದು. ಬರೀ ಕಾಳೇ ಒಂದೇ ಮಾಡ್ತಿದ್ದೀನಿ, ಮತ್ತೇನು ಸೇರಿಸ್ತಿಲ್ಲ ಇದಕ್ಕೆ. ಇದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊಳೋಣ.
ಸ್ವಲ್ಪ ಅರಿಶಿನ ಪುಡಿ ಸೇರಿಸಿ ಸ್ವಲ್ಪ ಉಪ್ಪು ಸೇರಿಸ್ಕೊಳೋಣ ಇವಾಗ ಈ ಟೈಮಲ್ಲಿ. ನೋಡಿ, ಸ್ವಲ್ಪ ಉಪ್ಪು ಸೇರಿಸ್ತೀನಿ ನಾನು, ಏಕೆಂದರೆ ಅವಾಗೆಲ್ಲ ಸ್ವಲ್ಪ ಕಾಳಿಗೆಲ್ಲ ಹೊಂದ್ಕೊಳ್ಳುತ್ತೆ ಉಪ್ಪು ಎಲ್ಲ ಬೇಯ್ತಾ ಇರುತ್ತೆ. ಇದಕ್ಕೆ ಒಂದು ಸ್ವಲ್ಪ ನೀರು ಸೇರಿಸ್ಬಿಟ್ಟು ಬೇಯೋಕ್ಕಿಡೋಣ. ಚೂರು ನೀರು ಸೇರಿಸ್ಕೊಂಡು, ಸ್ವಲ್ಪನೇ ಸೇರಿಸ್ಕೊಂಡು, ಆಮೇಲೆ ಮಸಾಲೆ ಬೇರೆ ಹಾಕಬೇಕಲ್ಲ ಇದಕ್ಕೆ, ಹಂಗಾಗಿ. ಇವಾಗ ಸ್ವಲ್ಪ ಟೊಮೊಟೊ ಹಣ್ಣು ಸೇರಿಸ್ತೀನಿ ನಾನು. ನೋಡಿ, ಒಂದು ಎರಡು ಮೂರು ಟೊಮೊಟೊ ಹಣ್ಣು ನಾನು ಸಣ್ಣದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಈ ಥರ ಸೇರಿಸ್ಕೊತಿದ್ದೀನಿ. ಇದು ಬೇಯ್ತಾ ಇರಲಿ ವೀಕ್ಷಕರೇ. ಈ ಟೈಮಲ್ಲಿ ಮಸಾಲೆಗೆ ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಇವಾಗ ನಾನಿಲ್ಲಿ ಸ್ವಲ್ಪ ಕಾಯಿ ಸೇರಿಸ್ತೀನಿ ರುಬ್ಕೊಳ್ಳೋಕ್ಕೆ. ನೋಡಿ, ಸ್ವಲ್ಪನೇ, ಜಾಸ್ತಿ ಏನು ಬೇಡ, ಸ್ವಲ್ಪ ಕಾಯಿ ಸೇರಿಸ್ತೀನಿ. ಮತ್ತು ಒಂದೆರಡು ಚಕ್ಕೆ ತೊಗೊಂಡಿದ್ದೀನಿ, ಅದನ್ನು ಚಕ್ಕೆ ಸೇರಿಸ್ತೀನಿ. ಒಂದೆರಡು ಏಲಕ್ಕಿ ತೊಗೊಂಡಿದ್ದೀನಿ, ಅದು ಹಾಕ್ತೀನಿ. ಮತ್ತು ಇಲ್ಲಿ ಲವಂಗ ತೊಗೊಂಡಿದ್ದೀನಿ, ಲವಂಗನೂ ಸೇರಿಸ್ತೀನಿ. ಸ್ವಲ್ಪ ಶುಂಠಿ ಇದೆ, ಅದನ್ನು ಹಾಕ್ತೀನಿ. ಮತ್ತು ಇಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಗೆಡ್ಡೆ ಸುಲಿದು ಇಟ್ಕೊಂಡಿದ್ದೀನಿ, ಅದನ್ನು ಈ ಕಡೆ ಸೇರಿಸ್ತೀನಿ. ಮತ್ತು ಇಲ್ಲಿ ಸ್ವಲ್ಪ ಸಾ ಇದು ಗಸಗಸೆ ತೊಗೊಂಡಿದ್ದೀನಿ ವೀಕ್ಷಕರೇ. ಇದು ಮೇನ್ ಫ್ಲೇವರ್ ಕೊಡೋದೇ ಗಸಗಸೆ ಇದಕ್ಕೆ. ಹಾಗಾಗಿ ನಾನು ಇದೊಂದು ಅರ್ಧ ಸ್ಪೂನ್ ತೊಗೊತೀನಿ, ಅರ್ಧ ಸ್ಪೂನ್ ಸಾಕಾಗುತ್ತೆ. ನೋಡಿ, ಬೇಕಾದ್ರೆ ನೀವು ಗೋಡಂಬಿನೂ ಸೇರಿಸ್ಕೊಬೋದು. ನೋಡಿ, ಗೋಡಂಬಿ ಬೇಕಾದ್ರೆ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟು ಜಾಸ್ತಿ ಬರುತ್ತೆ. ನೋಡಿ, ಈ ಟೈಮಲ್ಲಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊತೀನಿ ನಾನು. ನೋಡಿ, ಅದು ಹಸಿಮೆಣ್ಸಿನ್ಕಾಯಿ ಎಲ್ಲ ಸೇರಿಸಿ ಒಂಚೂರು ಪೇಸ್ಟ್ ಮಾಡಿಕೊಂಡು ನಾವು ಇದಕ್ಕೆ ಸೇರಿಸ್ಕೊಳೋಣ. ಇದು ರುಬ್ಕೊಂಬರ್ತೀನಿ. ನೋಡಿ ವೀಕ್ಷಕರೇ, ಇಲ್ಲಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಇಲ್ಲಿ ನಾನು ಕಾಳಿಟ್ಟಿದ್ನಲ್ಲ ಮಸಾಲೆಗೆ ಒಗ್ಗರಣೆ ಬೇಯಲಿಕ್ಕೆ, ಅದಕ್ಕೆ ಇದಕ್ಕೆ ಸೇರಿಸ್ಕೊತೀನಿ. ನೋಡಿ, ಒಂಚೂರು ನೀರು ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೊಳೋಣ. ಜಾಸ್ತಿ ತೆಳ್ಳಗಾಗೋದೇನು ಬೇಡ ವೀಕ್ಷಕರೇ, ಅದು ಸ್ವಲ್ಪ ಗ್ರೇವಿಯಾಗಿ ಇರಬೇಕು ಗಟ್ಟಿಯಾಗಿ. ಹಾಗಾಗಿ ಸ್ವಲ್ಪ ಜಾರಿಗೂ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ಈ ಟೈಮಲ್ಲಿ ಒಂಚೂರು ನಾನು ಸಾಂಬಾರು ಪುಡಿ ಹಾಕಿ ಒಂದು ಅರ್ಧ ಸ್ಪೂನ್ ಧನಿಯಾ ಪುಡಿ, ಸಾರಿ ಧನಿಯಾ ಪುಡಿ ಸೇರಿಸ್ತೀನಿ. ನೋಡಿ, ಸಾಕು, ಒಂದು ಅರ್ಧ ಸ್ಪೂನ್ ಆದರೆ ಸಾಕಾಗುತ್ತೆ.
ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಸೇರಿಸ್ತೀನಿ ವೀಕ್ಷಕರೇ ಇದಕ್ಕೆ. ಅರ್ಧ ಸ್ಪೂನು ಬೇಡ, ಒಂದು ಕಾಲು ಸ್ಪೂನಷ್ಟು ಸಾಕು ಸಾಕಾಗುತ್ತೆ. ಸ್ವಲ್ಪನೇ ಮಾಡಿರೋದ್ರಿಂದ ಒಂದು ಕಾಲು ಸ್ಪೂನಷ್ಟು ಸಾಕು. ಇವಾಗ ಉಪ್ಪೆಲ್ಲ ನೋಡ್ಕೊಳೋಣ ವೀಕ್ಷಕರೇ. ಉಪ್ಪು ನೋಡಿಕೊಂಡು ನಾವು ಅದು ಕುಕ್ಕರ್ಗೆ ಹಾಕಿ ಒಂದು ಎರಡು ವಿಶಿಲ್ ಹಾಕಿದ್ರೆ ಸಾಕಾಗುತ್ತೆ. ಯಾಕೆ ನೆಂದಿರೋದಲ್ವ ಕಾಳು, ಬೇಗ ಬೆಂದ್ಬಿಡುತ್ತೆ. ಹಾಗಾಗಿ ನೋಡಿ ಲಿಡ್ ಕ್ಲೋಸ್ ಮಾಡ್ತೀನಿ. ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ವಿಶಿಲಾದರೆ ಸಾಕಾಗುತ್ತೆ ವೀಕ್ಷಕರೇ. ಇದು ಬೇಯಿಸಿನೂ ಫಸ್ಟೇ ಕಾಳು ಬೇಯಿಸಿ ಮಸಾಲೆ ಹಾಕೊಂಡು ಹಾಕ್ಕೊಬೋದು. ನಾನಿಲ್ಲಿ ಡೈರೆಕ್ಟಾಗೆ ಮಾಡ್ತಾಯಿದ್ದೀನಿ ನೋಡಿ. ಒಂದು ಎರಡು ವಿಶಿಲ್ಗೆ ಹೋಗೋರೆ ಸಾಕಾಗುತ್ತೆ ವೀಕ್ಷಕರೇ. ಆಮೇಲೆ ನಿಮಗೆ ತೆಗೆದು ತೋರಿಸ್ತೀನಿ ನಿಮಗೆ ಬಡಿಸಿ ಯಾವ ರೊಟ್ಟಿ ಮಾಡಿಕೊಂಡು. ನೋಡಿ ವೀಕ್ಷಕರೇ, ಒಂದು ಎರಡು ವಿಶಿಲಾಗಿದೆ. ಇದು ತಣ್ಣಗಾಗಿದೆ ಕುಕ್ಕರು. ಈಗ ಓಪನ್ ಮಾಡ್ತೀನಿ. ಯಾವ ಥರ ಬಂದಿದೆ ಅಂತ ನೋಡಿ ಪಲ್ಯ. ನೋಡಿ ಕಾಳು ಪಲ್ಯ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಈ ರೊಟ್ಟಿಗಾಗಲಿ ಚಪಾತಿಗಾಗಲಿ ತುಂಬ ಹೊಂದ್ಕೊಳ್ಳೋ ಅಂಥ ಒಂದು ಪಲ್ಯ ಇದು. ಇವಾಗ ಈ ಟೈಮಲ್ಲಿ ಒಂಚೂರು ಕೊತ್ತಂಬರಿ ಸೊಪ್ಪು ಸೇರಿಸ್ತೀನಿ ನಾನು. ನೋಡಿ ನೋಡಿ ಯಾವ ಥರ ಬಂದಿದೆ. ಇಷ್ಟಾದರೆ ಬಡಿಸ್ಕೊಂಡು ಆಮೇಲೆ ರೊಟ್ಟಿ ಮಾಡಿ ನಿಮಗೆ ತೋರಿಸ್ತೀನಿ ಬಡಿಸಿ ಯಾವ ಥರ ಬಂದಿದೆ ಅಂತ. ನೋಡಿ ವೀಕ್ಷಕರೇ, ಕಾಳು ಪಲ್ಯ ಯಾವ ಥರ ಬಂದಿದೆ ಅಂತೇಳಿ ನೋಡಿ. ರೊಟ್ಟಿಗೆ ಚಪಾತಿಗೆ ಒಂದು ಅಂತ ಒಂದು ಕಾಳು ಪಲ್ಯ ತುಂಬ ಚೆನ್ನಾಗಿದೆ ಇವತ್ತು. ನೋಡಿ ಮಾಡ್ಕೊಂಡು ನೀವು ಒಂದ್ಸರಿ ನೋಡಿ ನಮಗೆ ಕಮೆಂಟ್ ಮಾಡಿ ಹೇಳಿ. ನೋಡಿ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ.